ನಾಗೇಂದ್ರ, ಮೊದಲನೇದಾಗಿ ಗಮನಿಸಬೇಕಾಗಿರುವಂತದ್ದು, ಕಳೆದ ಕೆಲ ತಿಂಗಳ ಹಿಂದೆ Basanagouda Patil ಯತ್ನಾಳ್ರನ್ನ ಉಚ್ಚಾಟನೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ನಾವು ST Somashekar ಅನ್ನ ಮಾತಾಡ್ಸಿಕ್ಕೆ ಹೋಗಿದ್ವಿ. ಯಾಕಂದ್ರೆ ಅವ್ರಿಗೂ ಕೂಡ ಒಂದು ಸೆಂಟ್ರಲ್ ಡಿಸಿಪ್ಲಿನರಿ ಕಮಿಟಿಯಿಂದ ಒಂದು ಶೋಕಾಸ್ ನೋಟಿಸ್ ಹೋಗಿತ್ತು. ಏನು, ನೀವು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾ ಇದ್ರೆ ಈ ಕಾರಣದಿಂದ ನಿಮ್ಮ ಮೇಲೆ ಯಾಕೆ ಕ್ರಮ ಕೈಗೊಳ್ಳಬಾರದು ಅಂತ ಉತ್ತರ ನೀಡಿ ಅಂತ ತಿಳಿಸಲಾಗಿತ್ತು. ಅದಕ್ಕೆ ಸೂಕ್ತವಾದಂತಹ ಉತ್ತರವನ್ನ ನೀಡಿದ್ದೇನೆ. ನಾನಾಗ್ಲಿ Shivaram Hebbar ಆಗ್ಲಿ ಎಲ್ಲರೂ ಕೂಡ ಉತ್ತರವನ್ನ ನೀಡಿದ್ದೇವೆ. ಅದು ಹೈಕಮಾಂಡ್ ಗಮನಕ್ಕೆ ಬರುತ್ತೆ, ಸೆಂಟ್ರಲ್ ಡಿಸಿಪ್ಲಿನರಿ ಕಮಿಟಿಗೆ ಬರುತ್ತೆ. ಅವರು ಅದನ್ನ ಪರಿಶೀಲಿಸಿದ ನಂತರವಷ್ಟೇ ನಿರ್ಧಾರವನ್ನು ಕೈಗೊಳ್ತಾರೆ. ನನಗೆ ಗೊತ್ತಿರುವ ಮಟ್ಟಿಗೆ ನಾನು ಯಾವ ತಪ್ಪನ್ನು ಮಾಡಿಲ್ಲ ಅಂತ ST Somashekar ಅವರು ತಿಳಿಸಿದ್ರು. ಈಗ ಇವರ ಪತ್ರವನ್ನ ಓದಿದಂತ ಸೆಂಟ್ರಲ್ ಡಿಸಿಪ್ಲಿನರಿ ಕಮಿಟಿ, ನೀವು ಖಂಡಿತವಾಗಿಯೂ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಪಾಲ್ಗೊಂಡಿರೋದು ಸಾಬೀತಾಗಿರೋದ್ರಿಂದ ನಿಮ್ಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ, ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆ ಮಾಡಲಾಗಿದೆ. ಅದರ ಜೊತೆಗೆ ಬಿಜೆಪಿಯಲ್ಲಿ ನಿಮಗೆ ಕೊಟ್ಟಂತ ಎಲ್ಲ ರೀತಿಯ ಸವಲತ್ತಾಗಿರ್ಬೋದು, ಸೌಲಭ್ಯಗಳಾಗಿರ್ಬೋದು, ಎಲ್ಲ ಪೋಸ್ಟಿಂಗ್ ಗಳನ್ನ ಕೂಡ ಈಗ ಉಚ್ಚಾಟನೆ ಮಾಡಿದ ಬಳಿಕ ಅದನ್ನ ನಾವು ಗಮನಿಸಿದ್ದೇವೆ, ಅಥವಾ ಅದನ್ನ ನೀವು ಒಪ್ಕೊಳ್ಬೇಕಾಗಿದೆ ಅನ್ನೋ ಒಂದು ಪತ್ರವನ್ನ ತಿಳಿಸಿರುವಂತದ್ದು. ಈ ಸದ್ಯದ ಮಟ್ಟಿಗೆ ST Somashekar ಅವರು ಹಾಗೂ Shivaram Hebbar ಅವರ ಮುಂದೆ ಇರುವಂತ ಒಂದು ಮೇಜರ್ ಸಾಧ್ಯತೆ ಏನಿದೆ, ಅವ್ರಿಗಿರುವಂತ ಒಂದು ಚಾಯ್ಸ್ ಏನು ಅಂತ ನಾವು ಗಮನಿಸಬೇಕಾದ್ರೆ, ಈ ಹಿಂದೆ ಕೂಡ ಕಾಂಗ್ರೆಸ್ನಲ್ಲಿದ್ದವರು ವಾಪಸ್ ಕಾಂಗ್ರೆಸ್ಗೆ ತೆರಳುವಂತ ಮನಸ್ಥಿತಿಯಲ್ಲಿ ಇರಬಹುದು. ST Somashekar ಅವರು ಕಳೆದ ಅನೇಕ ಬಾರಿ ಈ ಒಂದು ಕ್ಷೇತ್ರಕ್ಕೆ DCM DK Shivakumar ಬಂದಂತ ಸಂದರ್ಭದಲ್ಲಿರ್ಬೋದು ಅಥವಾ ಓಪನ್ ಆಗಿ ಕಾಂಗ್ರೆಸ್ಗೆ ಬೆಂಬಲವನ್ನ ಸೂಚಿಸುವಂತ ಅನೇಕ ಪ್ರಯತ್ನಗಳನ್ನ ಮಾಡಿದ್ದಾರೆ. ಅದನ್ನು ನಾವು ಕೂಡ ನೋಡಿರೋದ್ರಿಂದ ಈ ಒಂದು ಕಾರಣದಿಂದ ಅವರನ್ನ ಉಚ್ಚಾಟನೆ ಮಾಡಲಾಗಿದೆ ಅಂತ ಹೇಳ್ಬೋದಾಗಿರುವಂತದ್ದು. ಇದರ ಜೊತೆಗೆ ವಾಪಸ್ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರೆ ST Somashekar ಅನ್ನೋ ಒಂದು ಪ್ರಶ್ನೆಗೆ ಖಂಡಿತವಾಗಿಯೂ ST Somashekar ಅವರು ಉತ್ತರ ನೀಡಬೇಕಾಗುತ್ತೆ. ಎರಡು ಆಪ್ಷನ್ ಅವ್ರ ಮುಂದೆ ಇರುವಂತದ್ದು. ಒಂದು, ಅವರು ಇಂಡಿಪೆಂಡೆಂಟ್ ಆಗಿ ನಿಂತು ಮತ್ತೊಂದು ಎಲೆಕ್ಷನ್ ಅನ್ನ ಗೆಲ್ಲಬಹುದು ಅಥವಾ ಎದುರಿಸಬಹುದು, ಅಥವಾ ಕಾಂಗ್ರೆಸ್ ಜೊತೆ ಕೈ ಜೋಡಿಸಬೇಕಾಗಿರುವಂತಹ ಅನಿವಾರ್ಯತೆ ಅವರಿಗೆ ಇರುವಂತದ್ದು. ಇನ್ನು ಕಾಂಗ್ರೆಸ್ ಅಲ್ಲಿ ಅವರು ST Somashekar ಆಗಲಿ Shivaram Hebbar ಆದ್ರೆ ಹೋದ್ರೆ ಸೇರಿಸ್ಕೊಳ್ತಾರಾ ಅನ್ನೋದು ಪ್ರಶ್ನೆ ಕೂಡ ಈಗ ಉದ್ಭವ ಆಗ್ತಿರೋದ್ರಿಂದ DK Shivakumar ಅವರ ಸ್ಟೇಟ್ಮೆಂಟ್ ಅನ್ನ ನೋಡಿದ್ರೆ ಮುನಿರತ್ನಾರ್ ಅವರು ಅಷ್ಟೆಲ್ಲ ಮಾಡಿದ್ರು ಕೂಡ ಪಾರ್ಟಿಯಲ್ಲೇ ಉಳಿಸ್ಕೊಂಡಿರುವಂತಹ ಸಂದರ್ಭದಲ್ಲಿ ಇವರಿಬ್ರು ಏನಂತ ದೊಡ್ಡ ತಪ್ಪು ಮಾಡಿದ್ರು ಅಂದಾಗ ಸಾಫ್ಟ್ ಕಾರ್ನರ್ ಖಂಡಿತವಾಗಿಯೂ ST Somashekar ಹಾಗೂ Shivaram Hebbar ಅವರ ಮೇಲೆ ಇದೆ. ಇವರಿಬ್ರು ಗೆಲ್ಲೋ ಕ್ಯಾಂಡಿಡೇಟ್ಗಳಾಗಿರೋದ್ರಿಂದ ಇವರನ್ನ ಪಕ್ಷಕ್ಕೆ ಸೇರಿಸ್ಕೊಂಡ್ರೆ ಒಂದೆರಡು ಕ್ಷೇತ್ರಗಳು ನಮಗೂ ಅಡಿಷನ್ ಆಗುವಂತ ಸಾಧ್ಯತೆ ಇದೆ ಅನ್ನೋದು ಲೆಕ್ಕಾಚಾರ ಪ್ರಾಬಬ್ಲಿ ಇವತ್ತಿನ ದಿನದಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರ ಗಮನದಲ್ಲಿರಬಹುದು. ಈ ಸದ್ಯದ ಮಟ್ಟಿಗೆ ಯಾವುದೇ ಚುನಾವಣೆ ಹತ್ರ ಇಲ್ಲದೆ ಇರೋದ್ರಿಂದ ಇನ್ನ 2ರಿಂದ 2.5 ವರ್ಷಗಳ ಕಾಲ ಇವರು ಇಂಡಿಪೆಂಡೆಂಟ್ ಆಗಿರ್ತಾರ, ಪಾರ್ಟಿ ಒಳಗೆ ಸೇರಿಸ್ಕೊಳ್ತಾರ ಅನ್ನೋದನ್ನ ಈಗ ಕ್ವೆಶನ್ ಮಾರ್ಕ್ ರೂಪದಲ್ಲಿ ನಾವು ನೋಡಬೇಕಾಗಿರುವಂತದ್ದು. ಆದ್ರೆ ಖಂಡಿತವಾಗಿಯೂ ST Somashekar ಆಗ್ಲಿ Shivaram Hebbar ಆಗ್ಲಿ ವಾಪಸ್ ಬಿಜೆಪಿ ಕಡೆ ಮುಖ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದು ಎಷ್ಟು ವಾಸ್ತವವೋ ಅಷ್ಟೇ ವಾಸ್ತವ ಕಾಂಗ್ರೆಸ್ನ ಒಳಗೆ ಅವರು ವಾಪಸ್ ಹೋಗೋದಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ.
ಸಂಪರ್ಕ ಮಾಡ್ತೀನಿ. ಹಾಗೆ ಸಂಪರ್ಕದಲ್ಲಿ ಈಗ ಉಚ್ಚಾಟನೆ ಆಗಿರುವಂತಹ ST Somashekar ಅವರು ಎಕ್ಸ್ಕ್ಲೂಸಿವ್ ಆಗಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಮಾತಾಡಿದ್ರೆ ನೋಡ್ಕೊಂಬನ್ನಿ.
ಬಿಜೆಪಿಯಿಂದ ST Somashekar ಹಾಗೆ Shivaram Hebbar ಇಬ್ಬರನ್ನು ಕೂಡ 6 ವರ್ಷಗಳ ಕಾಲ ಉಚ್ಚಾಟನೆಯನ್ನ ಮಾಡಿದ್ದಾರೆ. ಈ ಸಂಬಂಧಪಟ್ಟಂತೆ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ST Somashekar ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ. ಬಿಜೆಪಿಯ ಈ ಒಂದು ಪಕ್ಷದ ಒಂದು ನಿಲುವು ಮತ್ತೆ ಇವತ್ತಿನ ಒಂದು ಆದೇಶ ತಾವು ಎಕ್ಸ್ಪೆಕ್ಟ್ ಮಾಡಿದ್ರ ಸರ್?
100ಕ್ಕೆ 100 ಎಕ್ಸ್ಪೆಕ್ಟ್ ಮಾಡಿದ್ದೆ. ಬಹಳ ಸಂತೋಷ ಆಗ್ತದೆ. ಭಾರತೀಯ ಜನತಾ ಪಕ್ಷ ಹೈಕಮಾಂಡ್ ಒಳ್ಳೆಯ ಡಿಸಿಷನ್ ಮಾಡಿದ್ದಾರೆ. ಅವ್ರೇನ್ ಡಿಸಿಷನ್ ತೆಗೆದುಕೊಂಡಿದ್ದಾರೆ ಅದಕ್ಕೆ ನಾನು ಸ್ವಾಗತ ಮಾಡ್ತೇನೆ.
ಹಿಂದೆ ಕಾಂಗ್ರೆಸ್ ಇಂದ ಬಂದಂತ ಸಂದರ್ಭದಲ್ಲಿ SBM ಅಂತಂದ್ರೆ ತುಂಬಾ ಫೇಮಸ್, ಆ ಮಟ್ಟಕ್ಕೆ ಇತ್ತು. ಆ ನಂತರ ದೊಡ್ಡ ಮಟ್ಟದಲ್ಲಿ ಅಂದ್ರೆ ಪಕ್ಷದಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಸ್ಥಾನವನ್ನು ಅಲಂಕರಿಸಿದ್ರಿ, ಅಂದ್ರೆ ಚೆನ್ನಾಗಿ ಗುರುತಿಸ್ಕೊಂಡಿದ್ರಿ, ಎಲ್ಲಾ ರೀತಿಯಲ್ಲೂ ಸಕ್ರಿಯವಾಗಿದ್ರಿ, ಆಕ್ಟಿವ್ ಆಗಿದ್ರಿ. ಆ ನಂತರ ಏನಾಯ್ತು ಅಂತ ಬರ್ತಾ ಬರ್ತಾ?
ಇಲ್ಲ, ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿಗೆ ಬಂದು ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ನಮಗೆ ಆಗಲಿಲ್ಲ, ಸಮ್ಮಿಶ್ರ ಸರ್ಕಾರ ಸರಿ ಹೋಗ್ಲಿಲ್ಲ ಅಂತೇಳಿ ಭಾರತೀಯ ಜನತಾ ಪಕ್ಷಕ್ಕೆ ಬಂದು 3 ವರ್ಷ ಯಡಿಯೂರಪ್ಪ ಮತ್ತೆ ಬಸವರಾಜ ಬೊಮ್ಮಾಯಿಯವರ ನೇತೃತ್ವದಲ್ಲಿ ಸಹಕಾರ ಸಚಿವನ ಕೆಲಸ ಮಾಡಿದೆ, ಮೈಸೂರು ಉಸ್ತುವಾರಿ ಕೆಲಸ ಮಾಡಿದೆ, ಪಕ್ಷದ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡಿದೆ, ಪ್ರಧಾನಮಂತ್ರಿಗಳ ಕಾರ್ಯಕ್ರಮವನ್ನು ಕೂಡ ಮಾಡಿದೆ, ಅಮಿತ್ ಶಾ ಕಾರ್ಯಕ್ರಮಗಳನ್ನು ಮಾಡಿದೆ. ಯಾವೊಂದು ಸಣ್ಣ ಅಲಿಗೇಷನ್ ಇಲ್ದಂಗೆ ಭಾರತೀಯ ಜನತಾ ಪಕ್ಷದಲ್ಲಿ ಸಹಕಾರ ಮಂತ್ರಿಯಾಗಿ ಕೆಲಸ ಮಾಡಿದೆ. ಭಾರತೀಯ ಜನತಾ ಪಕ್ಷದ ಯಾವೊಬ್ಬ ಶಾಸಕನೂ ಕೂಡ ಒಂದು ಸಣ್ಣನು ಅಲಿಗೇಷನ್ ಕೂಡ ಮಾಡದಿರ್ತಕ್ಕಂಥ ರೀತಿಯಲ್ಲಿ ಮಾಡಿದೆ. 2023 ಚುನಾವಣೆ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಹೈಕಮಾಂಡ್ ಗಮನ ತಂದಂತ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಅದನ್ನ ಮಾಡಲಿಲ್ಲ, ಸರಿಪಡಿಸಬಹುದಾಗಿತ್ತು. ಸೋಮಶೇಖರ್ನ ಭಾರತೀಯ ಜನತಾ ಪಕ್ಷದಲ್ಲೇ ಉಳಿಸ್ಕೋಬೇಕು ಅನ್ನೋಂಗಿದ್ರೆ ಅವರು ಮಾಡ್ತಾ ಇದ್ರು. ಬಟ್ ಯಾರು ಕೂಡ ಅದನ್ನ ಸೀರಿಯಸ್ ಆಗಿ ಮಾಡಲಿಲ್ಲ. ಆಗ ಮುಖ್ಯಮಂತ್ರಿಗಳು ಕಾನ್ಸ್ಟಿಟ್ಯೂನ್ಸಿಗೆ ಬಂದ್ರು, ಉಪಮುಖ್ಯಮಂತ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಬಂದ್ರು. ಆ ಸಂದರ್ಭದಲ್ಲಿ ನಾನು ಶಾಸಕ ಭಾಗವಹಿಸಬೇಕಾಯ್ತು. ಆಗ ಅದನ್ನೇ ದೊಡ್ಡದಾಗಿ ಇಟ್ಕೊಂಡು ಕಾಂಗ್ರೆಸ್ ಜೊತೆಲಿ ಗುರುತಿಸಿಕೊಂಡಿದ್ದಾರೆ, ಭಾರತೀಯ ಪಕ್ಷಕ್ಕೆ ಮುಜುಗರ ಆಗ್ತದೆ ಅಂತ ಹೇಳಿ ಅವಾಗಿಂದನೂ ಕೂಡ ಇದನ್ನ ಮಾಡ್ಕೊಂಡು ಬಂದ್ರು. ನಾನು ಕೂಡ ಅಷ್ಟೇ ಅಸಮಾಧಾನ ಆಗಿ ಭಾರತೀಯ ಜನತಾ ಪಕ್ಷದ ಜೊತೆಯಲ್ಲಿ ಗುರುಸ್ಕೊಳ್ಳೋದು ಕಮ್ಮಿ ಮಾಡಿದೆ. ರಾಜ್ಯಸಭಾ ಚುನಾವಣೆ ಬಂದಂತ ಸಮಯದಲ್ಲಿ ನಾನು ಪಕ್ಷದ ಪರವಾಗಿ ಮತ ಹಾಕ್ಲಿಲ್ಲ. ಅದನ್ನ ಅದು ಕಾನೂನು ಹಂಗೆ ಇದೆ, ನೀವು ಯಾರಿಗೆ ಬೇಕಾದ್ರೂ ಹಾಕ್ಬೋದು, ಅದು ವಿಪ್ಪು ಕೊಡುವ ಪರಿಸ್ಥಿತಿಯಲ್ಲಿ ಇಲ್ಲ ರಾಜ್ಯಸಭಾ. ಬಟ್ ಮುಖಂಡರು ಯಾರು ಇರ್ತಾರೆ ಅವ್ರಿಗೆ ತೋರಿಸ್ಬೇಕು ಅಂತಕ್ಕಂಥದ್ದಿತ್ತು, ಅವರಿಗೆ ತೋರಿಸ್ತು. ಅದಾದ್ಮೇಲೆ ನೋಟಿಸ್ ಕೊಟ್ಟರು, ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೆ. ಆ ನೋಟಿಸ್ ಉತ್ತರ ಇದು ಕೊಟ್ಟಾದ್ಮೇಲೆ ಇವತ್ತವರೆಗೂ ಕೂಡ ಅದೇನು ಬರಲಿಲ್ಲ. ಇದು ಎರಡನೇ ನೋಟಿಸು, ಅದಕ್ಕೆ ರಿಪ್ಲೈನು ಕೊಟ್ಟಿದ್ದೆ. ಪಕ್ಷಕ್ಕೆ ಮುಜುಗರ ಆಗುವಂಗೆ, ಲೀಡರ್ ಮುಜುಗರ ಆಗುವಂಗೆ ಯಾವತ್ತೂ ಕೂಡ ನಾನು ಮಾತನಾಡಿಲ್ಲ.
ಮುಜುಗರ ಆಗುವಂತ ಸನ್ನಿವೇಶನ ಕೂಡ ನಾನು ಮಾಡಲಿಲ್ಲ. ಏನ್ ನಮಗೆ ನೋಟಿಸ್ ಕೊಟ್ಟಿದ್ದೀರಿ ಅದನ್ನ ಕ್ಯಾನ್ಸಲ್ ಮಾಡಿ ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಟ್ಟಿದ್ದೆ. ಅದಾದ ನಂತರ ಇವತ್ತು ಬೆಳಗ್ಗೆ ನನಗೆ ಅದು ಬಂದಿದೆ. ಅದಕ್ಕೇನು ಕಾಮೆಂಟ್ಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಂತೋಷವಾಗಿ ಅವ್ರೇನು ಹೈಕಮಾಂಡ್ ಕೊಟ್ಟಿದ್ದಾರೆ ಅದನ್ನ ಸ್ವೀಕಾರ ಮಾಡಿದ್ದೇನೆ.
ತಾವು ಒಂದು ಮಾತನ್ನ ಹೇಳಿದ್ರಿ, ಪಕ್ಷದಲ್ಲಿ ತನ್ನನ್ನು ಉಳಿಸ್ಕೊಳ್ಳುವಂತಹ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ಲಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರಿ. ಯಾಕೆ ಏನು ST Somashekar target ಆದ್ರ ಅಂತ ಏನಾದ್ರು ಬೆಂಗಳೂರು ನಾಯಕರಿಗೆ ಟಾರ್ಗೆಟ್ ಆದ್ರ ಅಥವಾ ಪಕ್ಷದಲ್ಲಿ ಬೇರೆ ಇನ್ಯಾರು ಪ್ರಭಾವಿ ನಾಯಕರಿಗೆ ಟಾರ್ಗೆಟ್ ಆದ್ರ ಯಾಕೆ ಅಂತ, ಏನು ಇನ್ಸೈಡ್ ಏನು ಅಂತ?
ಅದಲ್ಲಿ ಗುಂಪುಗಾರಿಕೆ ವಿಪರೀತ ಇದೆ. ಇವನ್ ಕಂಡ್ರೆ ಆಗಲ್ಲ, ಅವನ್ ಕಂಡ್ರೆ ಇವನ್ಗಾಗಲ್ಲ, ಆ ತರದ್ದು ಇದೆ. ಇವನ್ ಬೆಳಿತಾನೆ ಅಂತ ಅವನು ಬೆಳಿ, ಇದು ಆ ಇದರಲ್ಲಿ ಇರ್ತಕ್ಕಂಥ ಸಾಮಾನ್ಯದ್ದು.
ಅಂದ್ರೆ ನಿಮ್ಮನ್ನ ತುಳಿಯುವಂತ ಪ್ರಯತ್ನ ಆಯ್ತಾ ಪಕ್ಷದಲ್ಲಿ ಬಿಜೆಪಿಯಲ್ಲಿ?
ನನ್ನ ಯಾರು ತುಳಿಯಕ್ಕಾಗೋದಿಲ್ಲ ನೋಡಿ, ನಾನು ಬೇರೆಯವ್ರನ್ನ ತುಳಿಯಕ್ ಹೋಗುದಿಲ್ಲ. ನನ್ನ ಲಿಮಿಟ್ ಏನಿರ್ತದೆ ಆ ಲಿಮಿಟ್ಗೆ ನಾನು ಇರ್ತೀನಿ. ಅನ್ನೆಸೆಸರಿ ಇನ್ವಾಲ್ವ್ಮೆಂಟ್ ಆಗೋದು ಮತ್ತೊಂದಾಗೋದು ಯಾವುದು ಕೂಡ ನಾನು ಮಾಡ್ಲಿಕ್ಕೆ ಹೋಗೋದಿಲ್ಲ. ಅದು ನನಗೆ ಒಂದೇನಂತಂದ್ರೆ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಮಾಡಿದೆ. 6 ಪ್ರೈಮ್ ಮಿನಿಸ್ಟರ್ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದೆ. ಅಮಿತ್ ಶಾದು 5-6 ಕಾರ್ಯಕ್ರಮವನ್ನ ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಮಾಡಿದೆ. ಎಸ್ಸಿಡ್ ಕೂಗುವಷ್ಟು ನೋಟೆಡ್ ಆಗಿದ್ದೆ. ಸೋಮಶೇಖರ್ ರಾವ್ ಇದಾರ ಅನ್ನೋ ಮಟ್ಟಕ್ಕೆ ಅಮಿತ್ ಶಾ ರವರು ನನ್ನ ಕೂಗ್ತಕ್ಕಂಥದ್ದು ಕೂಡ ಆಯ್ತು. ಅವತ್ತಿಂದ ಕೆಲವ್ರಿಗೆಲ್ಲೋ ಇವನ್ ಈಗ ಬಂದವನೇ ಕಾಂಗ್ರೆಸ್ ಇಂದ ಅಮಿತ್ ಶಾ ಅಂತ ಅವರು ಗುರ್ತಿಡಿತಾರಲ್ಲ ಅನ್ನೋಂಗೆ ಸ್ವಲ್ಪ ಕೆಲವರಿಗೆ ತಳಮಳ ಆಗಿದ್ರು ಆಗಿರ್ಬೋದು. ಬಟ್ ಈಗ ಎಕ್ಸ್ಪೆಲ್ ಮಾಡಿದ್ದಾರೆ, ಅದ್ಯಾವುದು ಕೂಡ ನಾನು ಕಾಮೆಂಟ್ಸ್ ಮಾಡ್ಲಿಕ್ಕೆ ಹೋಗೋದಿಲ್ಲ.